ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಒಬ್ಬ ಮಹಾನ್ ವ್ಯಕ್ತಿಯ ಬಗ್ಗೆ ಮಾತನಾಡಲಿದ್ದೇವೆ. ಅವರು ಕೇವಲ ಕೇಸರಿ ವಸ್ತ್ರಧಾರಿ ಸನ್ಯಾಸಿ ಅಲ್ಲ, ಬದಲಿಗೆ ಇಡೀ ಭಾರತದ ಆತ್ಮಗೌರವವನ್ನು ಜಗತ್ತಿನ ವೇದಿಕೆಯಲ್ಲಿ ಎತ್ತಿಹಿಡಿದ ವೀರ ಸೇನಾನಿ. ಈ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬ ಘೋಷವಾಕ್ಯದ ಮೂಲಕ ಇಡೀ ಯುವ ಜನಾಂಗಕ್ಕೆ ಸ್ಫೂರ್ತಿದಾಯಕವಾಗಿರುವ ಸ್ವಾಮಿ ವಿವೇಕಾನಂದರು 150 ವರ್ಷಗಳ ಹಿಂದೆ ಆಧುನಿಕ ಭಾರತದ ಕನಸನ್ನು ಕಂಡಿದ್ದರು. ಈ ಕ್ರಾಂತಿಕಾರಿ ಸನ್ಯಾಸಿಯ ಬದುಕಿನ ಪಯಣವನ್ನು ಈ ವಿಡಿಯೋದಲ್ಲಿ ನಾವು ನೋಡೋಣ. ನರೇಂದ್ರನಿಂದ ವಿವೇಕಾನಂದನವರೆಗೆ. 1863ರ ಜನವರಿ 12ರಂದು ಕೋಲ್ಕತ್ತಾದಲ್ಲಿ ಜನಿಸಿದ ನರೇಂದ್ರ ದತ್ತ ಬಾಲ್ಯದಿಂದಲೇ ಆಧ್ಯಾತ್ಮಿಕ ಬಗ್ಗೆ ತೀವ್ರ ಆಸಕ್ತಿಯನ್ನು ಇತ್ತು. ಆದರೆ ಅವನು ಯಾವಾಗಲೂ ಕುರುಡಾಗಿ ಯಾವುದನ್ನು ನಂಬುತ್ತಿರಲಿಲ್ಲ. ಅವರು ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಸದಾ ಕಾಡುತ್ತಿತ್ತು, ದೇವರನ್ನು ಯಾರಾದರೂ ನೋಡಿದ್ದಾರಾ ಅಂತ. ಈ ಹುಡುಕಾಟ ಅವರನ್ನು ದಕ್ಷಿಣೇಶ್ವರದ ರಾಮಕೃಷ್ಣ ಪರಮಹಂಸರ ಬಳಿ ತಂದಿತು. ಪರಮಹಂಸರು ಕೊಟ್ಟ ಉತ್ತರ ಅವರ ಜೀವನವನ್ನೇ ಬದಲಾಯಿಸಿತು. ಹೌದು, ನಾನು ದೇವರನ್ನು ನೋಡಿದ್ದೇನೆ, ನಿನ್ನೊಂದಿಗೂ ನೋಡಬಲ್ಲೆ ಎಂದು ಗುರುಗಳು. ಅಲ್ಲಿಂದ ನರೇಂದ್ರ ಸ್ವಾಮಿ ವಿವೇಕಾನಂದರಾಗಿ ಪರಿವರ್ತನೆಯಾಗುವ ಹಾದಿ ಪ್ರಾರಂಭವಾಯಿತು. ಭಾರತ ದರ್ಶನ ಮತ್ತು ಕನ್ಯಾಕುಮಾರಿ. ಗುರುಗಳ ಅಗಲಿಕೆಯ ನಂತರ ವಿವೇಕಾನಂದರು ಬರೀ ಕಾಲಿನಲ್ಲಿ ಇಡೀ ಭಾರತವನ್ನು ಸುತ್ತಿದರು. ಅವರು ಕಂಡ ಭಾರತ ನಮಸ್ಕಾರ ಮಾಡುವ ದೇವಸ್ಥಾನಗಳಿಗಷ್ಟೇ ಆಗಿರಲಿಲ್ಲ. ಅಲ್ಲಿ ಹಸಿವು ಇತ್ತು, ಬಡತನ ಇತ್ತು, ಅಜ್ಞಾನವಿತ್ತು. ಅದು ಕನ್ಯಾಕುಮಾರಿಯ ಸಮುದ್ರದ ನಡುವಿನ ಶಿಲೆಯ ಮೇಲೆ ಧ್ಯಾನಕ್ಕೆ ಕುಳಿತ ಸ್ವಾಮೀಜಿಯವರು ಒಂದು ಸತ್ಯ ದರ್ಶನವಾಯಿತು. ಜನಸಾಮಾನ್ಯರಿಗೆ ಹೊಟ್ಟೆ ತುಂಬುವ ಹೊರತು ಧರ್ಮದ ಬಗ್ಗೆ ಮಾತಾಡುವುದು ವ್ಯರ್ಥ ಎನ್ನುವ ನಿರ್ಧಾರಕ್ಕೆ ಬಂದ. ಭೌತಿಕ ಪ್ರಗತಿ ಮತ್ತು ಆಧ್ಯಾತ್ಮಿಕ ಶಕ್ತಿ ಎರಡೂ ದೇಶಕ್ಕೆ ಬೇಕು ಎಂದು ಅವರಿಗೆ ಆವಾಗ ಅರಿವಾಯಿತು. ಜಗತ್ತನ್ನೇ ಬೆರಗುಗೊಳಿಸಿದ ಚಿಕಾಗೋ ಭಾಷಣ. ಈಗ 1893 ಸೆಪ್ಟೆಂಬರ್ 11, ಈ ಐತಿಹಾಸಿಕ ಕ್ಷಣಕ್ಕೆ ಬರೋಣ. ಅಮೆರಿಕದ ಚಿಕಾಗೋದಲ್ಲಿ ವಿಶ್ವಧರ್ಮ ಸಮ್ಮೇಳನ. ಅಲ್ಲಿ ಜಗತ್ತಿನ ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಸೇರಿರ್ತಾರೆ. ಎಲ್ಲರೂ ತಮ್ಮ ಧರ್ಮದ ಶ್ರೇಷ್ಠತೆ ಬಗ್ಗೆ ಮಾತಾಡಿದ್ದಾರೆ. ಆದರೆ ವಿವೇಕಾನಂದರು ವೇದಿಕೆ ಮೇಲೆ ಬಂದ ಕ್ಷಣವೇ
Sisters and brothers of America,
ಎಂದು ಸಂಬೋಧಿಸಿದಾಗ ಇಡೀ ಹಜಾರು 2 ನಿಮಿಷಗಳ ಕಾಲ ಚಪ್ಪಾಳೆಯನ್ನು ತಟ್ಟಿ. ಈ ವಾಕ್ಯ ಭಾರತದ ವಸುಧೈವ ಕುಟುಂಬಕಂ ಎಂಬ ವಿಶಾಲ ಮನೋಭಾವವನ್ನು ಜಗತ್ತಿಗೆ ಸಾರಿತ್ತು. ರಾಮಕೃಷ್ಣ ಮಿಷನ್ ಮತ್ತು ಸೇವಾ ಕಾರ್ಯ. ಸ್ವಾಮೀಜಿಯವರು ಕೇವಲ ಉಪನ್ಯಾಸ ನೀಡುತ್ತಿರಲಿಲ್ಲ. ಅವರು ಸಮಾಜದ ಸುಧಾರಣೆಗಾಗಿ ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದರು. ಶಿವನ ಸೇವೆ ಎಂದರೆ ಜೀವನದ ಸೇವೆ ಎಂದು ನಂಬಿದ್ದ ಅವರು ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೆಚ್ಚಿಗೆ ಒತ್ತು ನೀಡಿದ್ದರು. ಅವರು ಹೇಳುತ್ತಿದ್ದರು, ನನಗೆ ಬೇಕಾಗಿರುವುದು ಸ್ನಾಯುಗಳಂತಹ ಕಬ್ಬಿಣದ ಶಕ್ತಿ ಮತ್ತು ನರಗಳಂತಹ ಉಕ್ಕಿನ ಮನೋಬಲ. ಇಂದಿನ ಈ ರಾಮಕೃಷ್ಣ ಮಿಷನ್ ಲಕ್ಷಾಂತರ ಜನರ ಬದುಕಿನಲ್ಲಿ ಬೆಳಕಾಗಿದೆ.
ಕೇವಲ 39 ವರ್ಷಗಳ ಕಾಲ ಬದುಕಿದ ಸ್ವಾಮಿ ವಿವೇಕಾನಂದರು ಬಿಟ್ಟು ಹೋದ ವಿಚಾರಗಳು ಶತಮಾನಗಳ ಕಾಲಗಳಿಗೆ ದಾರಿದೀಪವಾಗಿದೆ. ಇಂದು ಭಾರತದ ವಿಶ್ವಗುರು ಆಗುವ ಹಾದಿಯಲ್ಲಿದ್ದರೆ ಅದಕ್ಕೆ ಅಡಿಪಾಯ ಹಾಕಿದ್ದೇ ಈ ವೀರ ಸನ್ಯಾಸಿ. ಅವರು ಬಯಸಿದ್ದು ಒಂದೇ, ನಮ್ಮ ದೇಶದ ಯುವಶಕ್ತಿ ಜಾಗೃತರಾಗಬೇಕು. ಕೊನೆಯದಾಗಿ ಅವರ ಒಂದು ಮಾತನ್ನು ನೆನಪು ಮಾಡುತ್ತಿದ್ದೇನೆ. ನೀವು ಏನನ್ನು ಯೋಚಿಸುತ್ತೀರೋ ಅದೇ ಆಗುತ್ತೀರಿ. ನಿಮ್ಮನ್ನು ನೀವು ದೌರ್ಬಲ್ಯರು ಎಂದು ಭಾವಿಸಿದರೆ ದೌರ್ಬಲ್ಯರಾಗುತ್ತೀರಿ, ಶಕ್ತಿವಂತರು ಎಂದು ಭಾವಿಸಿದರೆ ನೀವು ಶಕ್ತಿವಂತರಾಗುತ್ತೀರಿ. ಬನ್ನಿ, ಇದೇ ಹಾದಿಯಲ್ಲಿ ಸಾಗೋಣ.